ಇದು ಇಲ್ಲಿ ವಿಡಿಯೋ ಆಯ್ತದ ಹಿಂಗೆ.
ನಮಸ್ಕಾರ ಪ್ರಿಯ ಯೂಟ್ಯೂಬ್ ಗೆಳೆಯರೇ, ಇಲ್ಲಿ ಕೊಟಗ ಮಾರ್ಗವಾಗಿದೆ. ಇಲ್ಲಿ ಒಂದು ಮರವನ್ನು ಹಚ್ಚಿದ್ದಾರೆ, ಆಲದ ಮರ. ಬೇಸಿಗೆಯಲ್ಲಿ ತುಂಬ ತಂಪಾಗಿರ್ತದೆ. ತುಂಬ ಜನಗಳನ್ನು ಇಲ್ಲಿ ಕೂಡಲಿಕ್ಕೆ ಒಂದು ಚೆನ್ನಾಗಿದೆ ಪ್ಲೇಸ್ಮೆಂಟು. ಇಲ್ಲೆಲ್ಲ ಜನಗಳು ಇಲ್ಲೇ ಕುಂತು ಬಿಡ್ತಾರೆ ಬೇಸಿಗೆಯಲ್ಲಿ. ಇಲ್ಲಿ ನಾಲ್ಕು ರೋಡ್ಗಳು ಮಾರ್ಗವಾಗಿದೆ. ಒಂದು ಊರ ಕಡೆ ಒಳಗಡೆ ಆಗಿದೆ ಹೋಗೋದು, ಹುಲಸಗೂಡು ಮಾರ್ಗವಾಗಿದೆ. ಒಂದು ಚುಂಚೋಳಿ ಮಾರ್ಗವಾಗಿದೆ, ಒಂದು ಗುಲ್ಬರ್ಗ ಮಾರ್ಗವಾಗಿದೆ, ಒಂದು ಚುಡುಗುಪ್ಪ ಈ ಮಾರ್ಗವಾಗಿದೆ. ನೋಡ್ಬೇಕು ಯೂಟ್ಯೂಬ್ ಗೆಳೆಯರು. ಇಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಎಲ್ಲ ಕಟ್ಟಿಲ್ಲ, ಆದರೆ ಒಬ್ಬನ ಪುಣ್ಯಾತ್ಮ ಯಾರೋ ಪಾಪ ಇಲ್ಲಿ ಗಿಡವನ್ನು ಹಚ್ಚಿದ್ದಾರೆ. ಆ ಗಿಡದ ಮರಗಳ ಬುಡಕ್ಕೆ ಕುಂತು ಇಲ್ಲಿ ನೆರಳಿಗೆ ಕುಂತು ಆಶ್ರಯ ಒಂದು ಆಗಿದೆ. ಎಲ್ಲರೂ ಕೂಡಲಿಕ್ಕೆ ನೆರಳನ್ನು ಆಗಿದೆ ಇಲ್ಲಿ. ಎಲ್ಲ ಈ ಒಂದು ಹಳ್ಳಿಯಲ್ಲಿ ಪುಣ್ಯಾತ್ಮ ಯಾರೋ ಗಿಡವನ್ನು ಹಚ್ಚಿದ್ದಾರೆ. ಈ ಥರ ಪುಣ್ಯವನ್ನು ಮಾಡಬೇಕಂತ ಕೆಲಸವನ್ನು ಮಾಡಬೇಕು ಎಲ್ಲರೂ. ಯೂಟ್ಯೂಬ್ ಗೆಳೆಯರು ನೋಡೋರು ಎಲ್ಲಾದ್ರೂ ಗಿಡ ಮರಗಳನ್ನು ಹಚ್ಚಬೇಕು, ಕಾಡನ್ನು ಉಳಿಸ್ಬೇಕು, ನಮ್ಮ ಪರಿಸರವನ್ನು ಬೆಳೆಸಬೇಕು. ಯಾಕೆ ಹೇಳ್ತಾ ಇದ್ದೇನೆಂದರೆ, ಪುಣ್ಯವನ್ನು ಮಾಡಿದ್ರೆ ನಾವು ಪುಣ್ಯವನ್ನು ಆಗುತ್ತದೆ. ಯೂಟ್ಯೂಬ್ ಗೆಳೆಯರು, ಇನ್ನು ನಾನು ಅನಿಸಿಕೆಯನ್ನು ಹೇಳಿ ವಿಡಿಯೋ ಮುಖಾಂತರ ಮುಗಿಸ್ತಾ ಇದ್ದೀನಿ ಹೇಳಿ. ಇನ್ನು ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ನಮಸ್ಕಾರ, ಧನ್ಯವಾದ.